ಅತ್ತೆ, ಮಾವ, ಅತ್ತೆ.
ಯಾರದಷ್ಟು ಜೋರಾಗಿ ನೀವು? ಓ ರವಿ, ಹೇಗಿದೆಯಾ ರವಿ?
ಪೂಜಾ, ಹೇಗಿದೆಯಾ ಪೂಜಾ? ಹಾಂ, ಅವಾಗ ನೋಡುವಾಗ ಒಂಥರಾನೇ ಇದ್ದಮ್ಮ. ಅದೇನೋ ಗುಂಗುರು ಕೂದಲು, ಇಷ್ಟೇ ಮಿಡಿ, ನೀಲಿ ಕಲರ್ ಶರ್ಟು ಹಾಕ್ಕೊಂಡು ಒಂಥರ ಎಣ್ಣೆ ಬಳ್ಕೊಂಡು, ಈಗೇನು ಇಷ್ಟೊಂದು ಸ್ಮಾರ್ಟ್ ಆಗಿದೆಯಾ ಪೂಜಾ?
ನೀನಾದ್ರೂ ಏನಪ್ಪ, ಹ್ಞೂ ಇಂತಿಂಥ ದೊಡ್ಡ ದೊಡ್ಡಂಥ ನೀರ್ಗುಳಿ ಅಂತ ಕಣ್ಣು, ಹಾಂ ನೆಟ್ಟಗೆ ಅಂಗಿನೇ ಹಾಕೋತಿರ್ಲಿಲ್ಲ, ಒಂದು ಚಡ್ಡಿ ಹಾಕೊಂಡು ಊರೆಲ್ಲ ಸುತ್ತಾಡ್ತಿದ್ದೆ.
<laughs> ಮೊದ್ಲಿಂದೆಲ್ಲ ನೆನಪಿಸ್ಕೊಂಡ್ರೆ ನಗಿ ಬರುತ್ತಲ್ಲ ಪೂಜಾ?
ಹ್ಞೂ, ನನಗೂ ಸಖತ್ತಾಗಿ ನಗೆ ಬರುತ್ತೆ. ಅದು ಒಂದು ಬಾಲು ಗಿಟಾರ್ ಸಂಬಂಧ ಎಷ್ಟು ಬಡ್ದಾಡಿದ್ರಿ ನೀನು ನಿಮ್ಮಕ್ಕ.
ಹ್ಞೂ.
ಆದರೂ ನೀನು ಗೊನ್ನೆ ಸುರಿಸ್ಕೊಂತ ಅಡ್ಡಾಡ್ತಿದ್ದೆ ರವಿ.
ಪೂಜಾ, ಮೊದಲಿಂದೆಲ್ಲ ನೆನಪು ತೆಗಿಬಾರ್ದು. ಚಿಕ್ಕ ವಯಸ್ಸಲ್ಲಿ ಎಲ್ರಿಗೂ ಗೊನ್ನೆ ಬರೋದಮ್ಮ, ಈಗಾದರೂ ಬರುತ್ತೆ. ಆದರೆ ಈಗ ಡೀಸೆಂಟಾಗಿ ಒಳಗೆ ಇಟ್ಕೋತಾರೆ, ಆವಾಗೆಲ್ಲ ಸೋರ್ಸ್ಕೊಂತ ಹೋಗ್ತಿದ್ರಪ್ಪ.
<laughs> ಛೀ ಪೋಲಿ ರವಿ.
ಹ್ಞೂ, ಈ ಸಲ ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ ಬಿಡು ಪೂಜಾ.
ನೀನು ಅಷ್ಟೇ ರವಿ, ಸಖತ್ತಾಗಿ ಕಾಣ್ತಾ ಇದೀಯ. ಹ್ಞೂ, ಏನು ಮಾಡ್ತಾ ಇದೀಯಾ? ಹಾಂ.
ಏನು ಇಲ್ಲ, ನಿನ್ನ ಜೊತೆ ಮಾತಾಡ್ತಾ ಇದ್ದೀನಿ.
ಏ ತರಳೆ, ಅದನ್ನೆಲ್ಲ ಕೇಳಿಲ್ಲ ನಾನು. ಜಾಬ್ ಏನು ಮಾಡ್ತಾ ಇದೀಯ ಅಂದೆ.
ಜಾಬಾ? ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀನಮ್ಮ. ನಂದು ಇದನ್ನು ಮುಗಿಸ್ದೆ BA, ಅದ್ರ ಮೇಲೆ ಏನು ಬರುತ್ತೆ? ನಾನು ಕಾಮರ್ಸ್ ಮಾಡಿದ್ದೆ. ಕಾಮರ್ಸ್ ಮಾಡಿ ಹಂಗೆ ಹಿಂಗೆ ಮಾಡ್ಕೊತ ಏನೋ ಒಂದು ಡಿಗ್ರಿ ಮಾಡಿ ಕಂಪ್ಲೀಟ್ ಮಾಡಿಬಿಟ್ಟೆ. ಅದಾದಮೇಲೆ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ತಿಂಗಳಿಗೆ 30,000 ರೂಪಾಯಿ ಸಂಬಳ ಕೊಡ್ತಾರೆ. ಅದು ಗೌರ್ಮೆಂಟ್ ಆಫೀಸೇ, ಏನು ಬೇರೆದೆಲ್ಲ ಖಾಸಗಿ ಎಲ್ಲ ಏನೆಲ್ಲ ಚಲೋ ಇದೆ. ನಾಳೆ ಏನೋ ಮುಂದೆ ಇನ್ನೊಂದೆರಡು ವರ್ಷಕ್ಕೆ ಒಂದು 50 ಆಗುತ್ತೆ ಅನ್ನತ್ತಿದ್ರು. ಆದರೂ ಸಾಕತ್ತೆ, ನಮ್ಮ ಜೀವನಕ್ಕೆ ಸಾಕಲ್ಲ ಇಷ್ಟು ಪೂಜಾ. ಎಷ್ಟು ಆಸೆ ಪಟ್ರೇನು, ನಾಳೆ ನಾನು ಸತ್ರು ನನ್ನ ಮಕ್ಕಳಿಗೆ ನನ್ನ ಹೆಂಡತಿಗೆ ಬರುವಂಗೆ ಐತದ ಆಫೀಸು. ಎಲ್ಲ ಚಲೋ ಐತಿ.
ಹ್ಞೂ, ವೆರಿ ಗುಡ್, ತುಂಬ ಚೆನ್ನಾಗಿದೆ.
ಹ್ಞೂ, ನೀನೇನು ಮಾಡ್ಬೇಕು ಅನ್ಕೊಂಡಿದ್ಯಾ?
ನಾನಾ ಡಾಕ್ಟರ್ ಆಗಬೇಕು ಅಂದ್ಕೊಂಡು ಡಾಕ್ಟರ್ದು ಕಲಿತೆ. ಆಯಿತು, ಈಗ ನಾನು ಒಂದು ಹಾಸ್ಪಿಟ್ಲ್ ಓಪನ್ ಮಾಡಬೇಕು ಅಂದ್ಕೊಂಡಿದ್ದೀನಿ ರವಿ. ಹ್ಞೂ, ನಿಂತ್ಕೊಂಡೆ ಮಾತಾಡ್ತೀಯಾ ಕೂತ್ಕೋತೀಯಾ?
ನೀನು ಬಂದಾಗಿಂದ ಕುಂದ್ರು ಮಾಮ ಅನ್ನತ್ತಿಲ್ಲ, ಮತ್ತು ನಾನು ನಿತ್ಯ ಮಾತಾಡ್ತಾ ಇದ್ದೀನಿ.
ಏ ಹೋಗೋ ಪೋಲಿ, ನಿನಗೆ ಮಾಮ ಅನ್ಬೇಕೇನೋ? ಹೋಗಲೇ ಹೋಗು.
ಏ, ವರ್ಷದಲ್ಲಿ ನಾನು ನಿನಗಿಂತ ಚಿಕ್ಕೋನಿರ್ಬೋದು, ಆದರೂ ಮಾಮನೇ.
ಹ್ಞೂ, ನೀನು ಕೂತ್ಕೋ, ನಾನು ಕಾಫಿ ತಗೊಂಡು ಅಮ್ಮನ್ನ ನಂದಿನಿನ ಕರ್ಕೊಂಬರ್ತೀನಿ. ಅದು ನಂದಿನಿ ಅಂತ ಇದ್ಲು, ನಮ್ಮ ಅಣ್ಣ ಬರ್ತಾನೆ ಅಂತ. ಹೌದು, ಏನು ನಂದಿನಿನ ಕರ್ಕೊಂಡು ಹೋಗಿ ಬಂದ್ಯಾ?
ಹ್ಞೂ ಪೂಜಾ, ನಂದಿನಿನ ಕರ್ಕೊಂಡು ಹೋಗಿ ಬಂದೆ. ಮನೇಲಿ ಚಿಕ್ಕಮ್ಮ ಕರ್ಕೊಂಡು ಬಾ ಕರ್ಕೊಂಬಾ ಅಂತ ಇದ್ರು. ಪಾಪ ಎಲ್ಲ ಚಿಕ್ಕಮ್ಮನಿಗೆ ಕೆಲಸ ಭಾಳ ಆಗುತ್ತೆ. ನಮ್ಮಮ್ಮ ಬೇರೆ ಸೋಂಬೇರಿ, ಏನು ಕೆಲಸ ಮಾಡೋಕ್ಕಾಗಲ್ಲ. ಹೀಗಾಗಿ ಎಲ್ಲ ಚಿಕ್ಕಮ್ಮನ ಮಾಡೋದಿಲ್ಲ. ಹಿಂಗಾಗಿ ಕರ್ಕೊಂಡು ಬಾ ಕರ್ಕೊಂಬಾ ಅಂತಂದರು. ಅದಕ್ಕೆ ನಾನು ಇವತ್ತು ರಜೆ ಇತ್ತು ಹೆಂಗೋ ನಂದು, ಕರ್ಕೊಂಡು ಹೋದ್ರಾಯ್ತು ಅಂತ ಬಂದೆ.
ಹೌದಾ, ಸರಿ ಕೂತ್ಕೋ, ನಾನು ಬರ್ತೀನಿ.
ಅಯ್ಯೋ ಪೂಜಾ ಇಷ್ಟೊಂದು ಸ್ಮಾರ್ಟ್ ಆಗಿದ್ದಾಳಲ್ಲ. ಅಲ್ಲ, ನಮ್ಮಮ್ಮನಿಗೆ ಇವಳು ಬಲ್ಲೆ ಅಂತ ಇದ್ದೆ ನಾನು. ಮದುವೆ ಆದರೆ ಇವಳನ್ನೇ ಆಗಬೇಕು. ಏನು ಮಸ್ತಾಗದಳಪ್ಪ. ಹಾಂ, ದಂತದ ಗೊಂಬೆ ದಂತದ ಗೊಂಬೆ ಬೆನ್ನೆ ಥರ ಇದ್ದಾಳೆ. ಏನು ಮನೆ ಇದು, ರಾಮನ ನಸೀಬು ಅಂದರೆ ನಸೀಬು. ಈ ಮನೆ ನೋಡಿ ನಂದೇ ಕಣ್ಕು ಹೋಗ್ತಾ ಇದೆ. ಇನ್ನು ಪೂಜೆನ ಮದುವೆ ಆಗಿಬಿಟ್ರೆ ಮನೆ ಹಳೆ ಆಗಿ ಇಲ್ಲೇ ಇದ್ಬಿಡು ಅಂತಾಳೆ ಏನೋ ನಮ್ಮವ್ವ. ಅದಕ್ಕೆ ನಾನು ಬೇಡ ಅಂತ ಇದ್ದೀನಿ. ಆದರೂ ಇಲ್ಲ, ನಾನು ಇವಳು ಆಸ್ತಿಗೆಲ್ಲ ಆಸೆ ಪಡೋನಲ್ಲ. ನನಗೆ ಪೂಜಾ ಒಬ್ಳಕ್ಕೆ ಸಿಕ್ಕರೆ ಸಾಕು. ಹೆಂಗೋ ಮಾಡಿ ಅತ್ತೆನ ಒಲಿಸ್ಕೊಂಡು ಪೂಜೆನ ಮದುವೆ ಆಗ್ಬಿಡ್ತೀನಿ.
ರವಿ, ಹೆಂಗದಿಪ್ಪ?
ಅತ್ತೆ, ನೀವು ಹೇಗಿದ್ದೀರ ಅತ್ತೆ? ಮಾವ ಎಲ್ಲಿ? ನೀವು ಅಷ್ಟೇ ಬರ್ತಾ ಇದ್ದೀರಾ? ರಾಮು?
ಅಯ್ಯೋ, ಈ ಟೈಮಲ್ಲಿ ಎಲ್ಲಿರ್ತಾರೆ? ರಾಮ ಕೆಲ್ಸಕ್ಕೆ ಹೋದ, ಮತ್ತೆ ನಿಮ್ಮ ಮಾವ ಹೊರಗಡೆ ಸುತ್ತಾಡ್ಕೊಂಡು ಬರ್ತೀನಿ, ಮನೇಲಿ ಕೂತು ಕೂತು ಕಾಲು ನೋವು ಅಂತ ಇದ್ರು. ಅದಕ್ಕೆ ದೋಸ್ತರ ಜೋಡಿ ಹೋಗಿದ್ದಾರೆ ಹೊರಗಡೆ. ನಾನು ಮತ್ತು ನಂದಿನಿ ಮಲ್ಕೊಂಡಿದ್ವಿ, ಪೂಜಾನು ಮಕ್ಕೊಂಡಿದ್ಲು. ಯಾರೋ ಬೆಲ್ ಮಾಡದಾರಂತ ಎದ್ದು ಬಂದ್ಲು, ನೋಡಿದ್ರೆ ನೀನಂತ.
ಕಾಫಿ ಮಾಡಕ್ಕೆ ಇಟ್ಟಿದ್ದಾಳೆ. ನಂದಿನಿ ಮುಖ ತಕೊಂಬರ್ತೀನಿ ಅಂತ ಹೋದ್ಲು. ಅಣ್ಣ ಬಂದಾನಂತೇಳಿ ಮುಖ ತಕೊಂಬರ್ತೀನಿ ಅಂತ ಹೋಗಿದ್ದಾಳೆ, ಮಲ್ಕೊಂಡಿದ್ಲಲ್ಲ, ಅದಕ್ಕೆ ನಾನು ಎದ್ದು ಬಂದೆ.
ಅತ್ತೆ, ಮನೆ ಏನು ಭಾರಿ ಕಟ್ಟ್ಯಾನ್ ಬಿಡು ರಾಮ, ಮಸ್ತಾತು ಅತ್ತೆ ಮನೆ. ಅಲ್ಲ, ಲೈಫಲ್ಲಿ ಸೆಟ್ಲ್ ಆಗ್ಬಿಟ್ಟ ರಾಮ. ನನಗಂತೂ ಅದೃಷ್ಟ ಇಲ್ಲ, ಹೆಂಗೋ ಒಂದು ಗೌರ್ಮೆಂಟ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿನಿ, ಅಷ್ಟೇ ಸಾಕು.
ಏ ಹುಚ್ಚಪ್ಪ, ಹಂಗೆ ಕಂತೀಯ ಯಾಕ? ನೀನು ಕೆಲಸ ಮಾಡ್ತಾ ಇದೆಯಲ್ಲ ಗೌರ್ಮೆಂಟ್ ಅಲ್ಲ, ಅದೇನು ನೀನೇನು ಖಾಸಗಿನ ಮಾಡತ್ತೀಯ? ಇವತ್ತ ನಾಳೆ ಬೇಡ ಅಂತಾರೆ, ಹಂಗಂತಾರಂತ ಇಲ್ಲ. ನೀನು ವಯಸ್ಸಾಗೋವರೆಗೂ ನಿನ್ನ ಕೆಲಸ ಶಾಶ್ವತ ಅಲ್ಲ, ಒಂದು ಒಳ್ಳೆ ಕೆಲಸದಲ್ಲಿದೆಯಾ. ನೋಡಕ್ಕ, ನಮ್ಮ ಅಣ್ಣನು ನೀನು ಎಲ್ಲ ಕೂಡಿ ಒಂದು ದೊಡ್ಡ ಮನೇನ ಕಟ್ಸಿದ್ದೀರಲ್ಲ, ಮತ್ತು ಇನ್ನೇನು? ಅಲ್ಲಿ ಹಿತ್ತಲ ಕಡೆ ಮಾತ್ರ ನಮ್ದು ಹಳೆ ಮನೆ ಇದೆ ಅಲ್ಲ?
ನಾವು ಇಲ್ಲಿ ತೆಳಗ ಅಂಗಡಿಗಳಿದಾವಲ್ರಿ, ಅಲ್ಲಿ ಸೆಟರ್ ಎಳೆದು ಎಲ್ಲರೂ ಬಾಗ್ಲು ಹಾಕೊಂಡು ಹೋಗತ್ತಾರ. ನಾನು ವಿಡಿಯೋ ಮಾಡುವಾಗ ಸೌಂಡ್ ಬಂತು, ಜಾಸ್ತಿ ಮಾತಾಡ್ಬಿಟ್ಟಿದ್ದೆ, ಏನು ಕಟ್ ಮಾಡಿದ್ರು ಮಾತಾಡಿದ್ದೆಲ್ಲ ಹೋಗ್ಬಿಡ್ತದಂತ ಹಂಗೆ ಹಾಕಿದ್ದೀನಿ ರೀ.
ರವಿ, ಅಮ್ಮ ಕಾಫಿ ತಗೋರಿ. ಅಣ್ಣ ಈಗ ಬಂದ್ಯಾ?
ಹಾಂ ನಂದಿನಿ, ಈಗ ಬಂದು ಒಂದು 5 ನಿಮಿಷ ಆಯ್ತು ನೋಡಿ. ಪೂಜನ್ ಜೊತೆ ಮಾತಾಡಿದೆ, ಕಾಫಿ ಮಾಡ್ಕೊಂಬಂದ್ಲು, ನೀನು ಬಂದೆ.
ಹೌದಣ್ಣ, ಮತ್ತು ಮನೇಲಿ ಅಮ್ಮ, ದೊಡ್ಡಮ್ಮ, ಅಪ್ಪ ಎಲ್ಲ ಹೇಗಿದ್ದಾರೆ?
ಎಲ್ಲರೂ ಆರಾಮದಾರ. ನಿಮ್ಮ ಅಮ್ಮನ ನೀನು ಭಾಳ ಮಿಸ್ ಮಾಡ್ಕೊಳತ್ತಿರು, ಅದಕ್ಕೆ ಕರ್ಕೊಂಡು ಹೋದ್ರತಂದು ಬನ್ನಿ.
ಹ್ಞೂ ಅಣ್ಣ, ನನಗೂ ಅಮ್ಮನ ಬಿಟ್ಟಿರೋಕೆ ಆಗ್ತಾಯಿಲ್ಲ. ಅಮ್ಮನ ಬಿಟ್ಟರೆ ನನಗೊಂಥರ ಅನ್ಸುತ್ತೆ ಗೊತ್ತಣ್ಣ.
ಮಸ್ತಾಗೈತೆ ಕಾಫಿ. ಕಾಫಿ ಭಾರಿ ಮಾಡಿದಾರೆ ನೋಡತ್ತಿ ಪೂಜಾ ಅವರು.
ಏನಪ್ಪ ನೀನು ಪೂಜೆ ಅವರು ಅಂತ ಕೇಸ್ ಅನ್ಕೊಂತ ಪೂಜೆ ಅನ್ನು. ನಾಚಾತಿರ್ಬೇಕಮ್ಮ ನಾನು ನೋಡಿ.
ನಾಚಿಕೆ ಗೀಚಿಗೆ ಏನು, ಅತ್ತೆ ಮಗಳ ಹತ್ರ ಅಲ್ವಾ ಅತ್ತೆ?
ಮನೆಯವ್ರ ಹತ್ರ ಯಾಕೆ ನಾಚಿಕೆಪ್ಪ, ಫ್ರೀಯಾಗಿ ಮಾತಾಡೋದು.
ಅತ್ತೆ, ಮಾವ ಏನು ಮಾಡ್ತಾರೆ ಈಗ? ಮನೇಲಿ ಇರ್ತಾರೆ ಹೆಂಗೆ?
ಹ್ಞೂನಪ್ಪ, ಅವ್ರೇನು ಮಾಡ್ತಾರೆ, ವಯಸ್ಸಾತಲ್ಲ, ಮನೇಲೇ ಇರ್ತಾರೆ. ಹಾಂ, ಅದು ನಂದಿನಿನ ನಾನು ಬಂದಮೇಲೆ ಕರ್ಕೊಂಡು ಹೋಗಂತ ಇದ್ರು ರಾಮು ಮತ್ತು ನಿಮ್ಮ ಮಾವ. ಇನ್ನೊಂದು ಸ್ವಲ್ಪ ಹೊತ್ತು ಕುಂದಿರ್ತೀಯಲ್ಲಪ್ಪ, ಏನು ಇವತ್ತಿದ್ದು ನಾಳೆ ಹೋಗ್ತೀಯ?
ಏ ಇರೋದಾತೆ, ಏನು ಮಾತಾಡ್ತೀರ? ನಾಳೆ ಕೆಲ್ಸಕ್ಕೆ ಬೆಳಗ್ಗೆ 10ಕ್ಕಂದ್ರೆ ನಾನು ಆಫೀಸ್ನಾಗ ಇರಬೇಕು. ಬಿಡಲ್ಲ, ರಜಾ ಕೊಡಲ್ಲ. ರಜಾ ಕೊಟ್ಟರು ಮತ್ತೆ ಅವು ಏನೋ ಇಷ್ಟು ವರ್ಷದಲ್ಲಿ ಇಷ್ಟು ರಜಾ ಅಂತಿರ್ತಾವೆ, ಅಷ್ಟೇ ನಾವು ರಜಾ ತೊಗೋಬೇಕು. ನಾನೇನೋ ಇವತ್ತು ನಾನು ಒಟ್ಟೆ ರಜಾ ತೊಗೊಂಡಿಲ್ಲ. ಏನಾದರೂ ಹಂಗೆ ಏನಾದರೂ ಸಂದರ್ಭ ಬಂದಾಗ ತೊಗೊಂಡ್ರಾಯ್ತು ಅಂತ ಸುಮ್ಮನೆ ಬಿಟ್ಟಿದ್ದೀನಿ ನೋಡು. ರಜಾ ತೊಗೊಂಡು ಏನು ಮಾಡೋದತ್ತೆ? ಅದಕ್ಕೆ ನನಗೆ ಬರೋಕ್ಕಾಗಲ್ಲ, ಏನಿಲ್ಲ. ಒಂದಿನ ಬಂದಿಲ್ಲ, ಅವತ್ತೇ ಬಂದಿದ್ದೆ ನೋಡಿ ನಾನು. ಪೂಜೆ ಬಂದಾಳ, ಪಾರ್ಟಿ ಇಟ್ಕೊಂಡಾರ ಬಂದೆ, ಅರ್ಜೆಂಟ್ ಫೋನ್ ಮಾಡಿಬಿಟ್ಟು ಹೋಗೇ ಬಿಟ್ಟೆ ನಾನು. ನಿಂದ್ರಲಿಲ್ಲ ಒಂದು ಫೈಲ್ ಸಂಬಂಧ. ಹಿಂಗಾಗಿ ಪೂಜೆ ನೋಡೋಕ್ಕಾಗಲಿಲ್ಲ. ಚಿಕ್ಕವಳಿದ್ದಾಗ ನೋಡಿದ್ದು ಈಗ ನೋಡ್ತಾ ಇದ್ದೀನಲ್ಲ, ಮಸ್ತಾಗಿ ಬಿಡು ಪೂಜೆ ಅತ್ತಿ.
ಕಣ್ಗಿನ ಹಾಕಿಯಪ್ಪ, ನೋಡಲ್ಲ ಎಡಗಲ್ದಾಗ ಏನೋ ಹತ್ತೈತೆ ನೋಡಿ ಇಸಿ.
ಅತ್ತೆ, ಏನು ನಿಮ್ಮ ಮಗಳು ಚಿಕ್ಕ ಮಗಳಲ್ಲ, ಬೇಕಾದ್ರೆ ದೃಷ್ಟಿ ತೆಗೀರಿ.
ತೆಗಿತೀನಪ್ಪ, ನೀನು ನೋಡು ಕಣ್ಣು ಹಾಕ್ಬಿಟ್ಟಲ್ಲ, ಮತ್ತೆ ತೆಗಿನೇ ಬೇಕೀಗ. ನೀವೆಲ್ಲ ಕುಂತು ಮಾತಾಡ್ತಾ ಇರಿ, ಅಷ್ಟರಲ್ಲಿ ರಾಮು ಮತ್ತು ನಿಮ್ಮ ಮಾವನು ಬರ್ತಾರೆ. ಬಂದ್ಮೇಲೆ ಇದನ್ನ ಮಾಡಂತ್ರೆ, ನಾನು ಏನಾದರೂ ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗೋಂದ್ರೆ.
ಏ ಅತ್ತೆ, ಅಡುಗೆ ಗಿಡಿಗೆ ಏನು ಬೇಡ, ಊಟ ಅದು ಏನು ಬೇಡ ಅತ್ತೆ. ನಾನು ಮನೇಲೇ ಭರ್ಜರಿಯಾಗಿ ಊಟ ಮಾಡ್ಕೊಂಬಂದಿದ್ದೀನಿ. ಚಿಕ್ಕಮ್ಮ ಎಲ್ಲ ಅಡುಗೆ ಮಾಡಿದ್ರೆ ನಾನೆಲ್ಲ ಉಂಡೆ. ಅವ್ರ ಅತ್ತೆ ಹೊಲಕ್ಕೆ ಹೋಗಿದ್ರು, ನಾನು ಇತ್ತು ಕರಿಯಕ್ಕೆ ಬಂದೆ. ಚಿಕ್ಕಮ್ಮ ಮತ್ತು ಅಪ್ಪ ಹೊಲಕ್ಕೆ ಹೋಗಿದ್ದಾರೆ. ಅವು ಮೆಣಸಿನ ತರು ಹಚ್ಚು ಬಂದವಲ್ಲ ಅತ್ತಿ, ಅದಕ್ಕಾಗಿ ಅವ್ನು ಹತ್ತತ್ತಿದ್ರು.
ಹೌದೇನಾ? ಮತ್ತು ಈಕಿ ನಿಮ್ಮವ್ವ ಹೋಗಿಲ್ಲ?
ಅವ್ವ ಅವು ಎಂದೇ ಕಾಲಿಗೆ ಹೊಲಕ್ಕೆ ಹೋಗ್ತಾಳತ್ತಿ, ಹೊಲ ಮಾರಿನೂ ಹಿಂಗೂ ತಿರುಗಿ ನೋಡೋದಿಲ್ಲ. ಅದೇನೋ ಏನೋ ಅಂತ ಇದ್ರು ಚಿಕ್ಕಮ್ಮ, ಮನೆ ಕೆಲಸ ನೀನು ಮಾಡು ನಾನು ಹೋಗ್ತೀನಿ ಅಂತ ಅಂತ ಇದ್ರು. ಏನು ಮಾಡ್ತಾಳೋ ಅವ್ವ, ನೆಟ್ಗೆ ಮನೆ ಕೆಲಸನೂ ಮಾಡಲ್ಲ, ಏನೂ ಇಲ್ಲ. ಬರೀ ಯಾವಾಗ ನೋಡ್ತೀವಿ ಯಾವಾಗ ರೆಡಿ ಆಗೋದು, ಸೀರೆ ಉಟ್ಕೊಳ್ಳೋದು, ಇದನ್ನ ಮಾಡ್ತಾಳೆ ಅವು. ನಮ್ಮ ಅವ್ವನ ಬಗ್ಗೆ ನಾನು ಹಿಂಗೆ ಹೇಳ್ತಾ ಇದೀನಲ್ಲ, ಇದ್ದದ್ದೇ ಹೇಳತ್ತೆ, ನೀವು ಮಾಡೋದಿಲ್ಲ ಚಿಕ್ಕಮ್ಮ ನಂದಿನಿ. ನಮ್ಮ ಖುಷಿ ಅಂತೂ ಅಚ್ಕಿನ ಕಡ್ಡಿ ತೆಗೆದು ಚಿಕ್ಕಿಡಲ್ಲ. ಏನಾರು ಮಾಡಂದ್ರೆ ಆಗಲ್ಲಪ್ಪ ನಂಗೆ ಆಗಲ್ಲ ಅಂತಾಳೆ. ಏನು ಒಂದು ಅಡುಗೆ ಕೆಲಸ ಅಲ್ಲ, ಒಂದು ಬಿಸಿನೀರು ಇಟ್ಕೊಳ್ಳೋಕ್ಕೂ ಬರಲ್ಲ, ಗ್ಯಾಸ್ ಹಚ್ಚಕ್ಕೂ ಬರಲ್ಲ ಖುಷಿಗೆ.
ನಂದಿನಿ ಎಲ್ಲ ಮಾಡ್ತಾಳಲ್ಲ, ಇವಳು ಹೆಂಗ್ ಕಲ್ಕೊಂಡ್ಲು?
ಚಿಕ್ಕಮ್ಮ ಬಿಡ್ತಾರಾ, ಎಲ್ಲ ಕೆಲಸ ಹಚ್ತಾರೆ ನಂದಿನಿಗೆ. ಮತ್ತು ನನಗೂ ಒಳ್ಳೆ ಬುದ್ಧಿ ಕಲಿಸಿರೋದು ಅವ್ರು. ನಮ್ಮ ಅಕ್ಕ ಏನು ಮಾಡ್ಬಿಟ್ಲು, ಜಾಸ್ತಿ ಅಮ್ಮ ಅಮ್ಮ ಅಂತ ಚಿಕ್ಕ ವಯಸ್ಸಿಂದನೂ ಅವ್ರ ಅಮ್ಮ ಅಮ್ಮ ಅಂತಲೇ ಉಳಿದ್ಬಿಟ್ಲಲ್ಲ ಆಕಿ. ಹಿಂಗಾಗಿ ಅಮ್ಮನ ಹತ್ರನೇ ಇರ್ತಾಳಾಕಿ.
ಮೊದಲೆಲ್ಲ ನೋಡಿದಲು ನಿಮ್ಮವ್ವ ಮನೆ ಬಿಟ್ಟದು ಹೋದ್ರದು ಕವಳ ಹಚ್ಕೊಂಡ್ಬಿಟ್ಟಿದ್ಲು ಅವ್ವ ಅವ್ವ ಅಂತೇಳಿ. ಹಂಗಾಗಿ ಅವ್ರ ಅವ್ವನ ಬುದ್ಧಿ ಬಂದ್ಬಿಟ್ಟತಕ್ಕಿಗೆ. ನೀ ಬೈದ್ರ ಬೈವಲ್ಲಕ್ಕಪ್ಪ, ಮತ್ತು ಒಂದೀಟು ತಿಳುವಳಿಕೆ ಅನ್ನೋದೇ ಇಲ್ಲ ಹುಡುಗಿಗೆ.
ನಾನ್ಯಾಕೆ ಬೈಲಿಯತ್ತೆ?
ಕರೆನ ಹೇಳತ್ತನಪ್ಪ, ಒಂಚೂರಾದ್ರೂ ದೊಡ್ಡವ್ರ ಹತ್ರ ಹೆಂಗೆ ಕೂತ್ಕೋಬೇಕು, ಹೆಂಗೆ ನಡ್ಕೋಬೇಕು, ಏನು ಮಾತಾಡಬೇಕು, ಏನಿಲ್ಲ ಅನ್ನೋದು ಒಂದೀಟರ ತಿಳುವಳಿಕೆ. ಹಾಂ, ಇಷ್ಟು ದೊಡ್ಡವಳಾಗ್ಯಾಳ, ಏನು ತಿಳುವಳಿಕಿಲ್ಲ. ಮಾತೆತ್ತಿದ್ರೆ ನಂದಿನಿ ನೋಡಿದ್ರೆ ಕಣ್ಣ ಮೂಗ ಕಿಶೋದ ಮಾಡ್ತಾಳ. ಹಿಂಗಾದ್ರೆ ಹೆಂಗೆ ಬಾಳೆ? ನಾ ಜೀವನ ಮಾಡೋದು ಭಾಳ ಕಠಿಣ ಐತಿ ಕೊಟ್ಟ ಮನೆಗೆ ರವಿ.
ಏನು ಮಾಡೋದತ್ತೆ, ಎಲ್ಲ ನಮ್ಮಮ್ಮ ಕಲಿಸಿದ ಬುದ್ಧಿ. ಸೇಮ್ ನಮ್ಮಮ್ಮ ಹೆಂಗಿದಾಳೋ ಡಿಟ್ಟು ಹಂಗದಾಳೆ. ನಂದಿನಿ ಭಾಗ್ಯ ಚಿಕ್ಕಮ್ಮ ಹೆಂಗದಳಲ್ಲ ಹಂಗದಾಳೆ. ಮತ್ತು ಇನ್ನೇನು ಮಾಡೋದು, ಹೆಂಗಾರ ಮಾಡಿ ಸ್ವಲ್ಪ ಇದನ್ನ ಮಾಡ್ಕೊಂತ ಹೋಗೋದು. ಅವಳಿಗೂ ಬುದ್ಧಿ ಹೇಳ್ಕೊಂತ ನಾಳೆ ಕೊಟ್ಟ ಮನೇಲಾರು ಚಂದಂಗೆ ಇರ್ತಾಳೆ ನೋಡೋಣ.
ನಿಮ್ಮ ಅಕ್ಕನ ಬಗ್ಗೆ ಹಂಗನ್ನೇ ಸಿಟ್ಟು ಮಾಡ್ಕೋಬೇಡಪ್ಪ. ಮತ್ತೆ ಏನು ಏನೋ ಒಂದಿಟ್ಟು ಅತ್ತೆಯಾಗಿ ಒತ್ತಿ ಇದ್ರಲ್ಲೇ ಹೇಳಿದೇನೆ, ಮತ್ತೆ ನೀನು ಹಂಗಂದ್ರೆ ಅಂತ ಹೋಗಿ ನಿಮ್ಮ ಅವ್ವನ ಮುಂದೆ ಅದು ಹೇಳ್ಬಿಟ್ಟಿಪ್ಪ.
ಏನತ್ತಿ ನೀನು, ನಾನೇನು ಚಿಕ್ಕ ಹುಡುಗನ್ ಮಾಡಿದ್ದೇನೆ ಚಾಡಿ ಹೇಳಕ್ಕ? ನಾನೇನು ಹೇಳಲ್ಲ.
ಸರಿ ಸರಿ, ನೀವೆಲ್ಲ ಮಾತಾಡ್ಕೊಂತ ಕುಂದ್ರಿ, ನಾನು ಅಡುಗೆ ಮಾಡ್ತಾನೆ.
ಪೂಜಾ ಮತ್ತೆ ಹೆಂಗೆ ನೀನಿನ್ ಮುಂದೆ ಏನು ಮಾಡ್ಬೇಕನ್ನತಿ?
ಏನಿಲ್ಲ ರವಿ, ನಾನೇನು ಮಾಡ್ಬೇಕನ್ರಿ, ಏನು ಮಾಡಬೇಕು ತಿಳಿವತ್ತು ನನಗೂ. ಅಮ್ಮ ನೋಡಿದ್ರೆ ಮದುವೆ ಆಗ್ಬಿಡು ಅನ್ನೋ ಥರ, ನನಗೆ ನೋಡಿದ್ರೆ ಹಾಸ್ಪಿಟ್ಲ್ ಇಟ್ಕೊಂಡು ಇದನ್ನು ಮಾಡ್ಬೇಕಂತ ವರ್ಕ್ ಮಾಡ್ಬೇಕಂತ ಐತಿ. ಬೇರೆ ಹಾಸ್ಪಿಟ್ಲ್ಗಳಾಗ ಕಳ್ಸೋಕ್ಕೆ ಇಷ್ಟ ಇಲ್ಲ ಅವ್ರಿಗೆ. ಹಾಗಾಗಿ ನಾನು ಸುಮ್ಮನೆ ಅದೇನಿ. ನೋಡೋಣ, ಮದುವೆ ಆಗಿ ನನ್ನ ಲೈಫ್ ಸೆಟ್ಲ್ ಆದಮೇಲೆ ಒಂದು ಹಾಸ್ಪಿಟ್ಲ್ ತೆಗೆದು ನಾನೇ ಜನರ ಸೇವೆ ಮಾಡ್ಬೇಕು ಅನ್ಕೊಂಡಿನಿ.
ಒಳ್ಳೆ ಐಡಿಯಾ, ತುಂಬ ಚೆನ್ನಾಗಿದೆ. ಹ್ಞೂ, ಮಾಡ್ಬೋದು. ಇದರಲ್ಲಿ ಏನು ಇದು ಅನ್ಸಲ್ಲಲ್ಲ, ಜನಸೇವೆ ಮಾಡೋದಂದ್ರೆ ಒಂದು ಖುಷಿ ಅಲ್ವಾ?
ನನಗೆ ಅದೇ ನೇಚರ್ ನೋಡು. ನಂಗೆ ಜನಸೇವೆ ಅಂದರೆ ಭಾಳ ಇಷ್ಟ. ಹಿಂಗೆ ಯಾರಾದರೂ ಒಂದು ಸ್ವಲ್ಪ ಕೈ ಚಾಚಿದ್ರು ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಅವ್ರು ನೋಡಿದ ತಕ್ಷಣ ನನ್ನ ಕೈಯಲ್ಲಿ ಎಷ್ಟಿರುತ್ತೋ ಒಂದೇ ರೂಪಾಯಿ ಇರಲಿ ನನ್ನ ದೇವ್ರ ಹತ್ರ ಅಷ್ಟೇ ಕೊಟ್ಟು ಬರ್ತೀನಿ ಹೊರತು ಅದನ್ನು ನಾನು ಇಲ್ಲ ಅಂತ ಸರ್ದು ಹಿಂಗೆ ಬರಲ್ಲ. ಅದೊಂದು ನನಗೆ ಬುದ್ಧಿ ಒಳ್ಳೇದಿದೆ. ಪೂಜಾಕ, ನಿಂಗೊಂದು ವಿಷಯ ಗೊತ್ತಾ? ನಮ್ಮಣ್ಣನೂ ಹಾಗೆ. ನಮ್ಮಣ್ಣ ಅಂದರೆ ನನಗೆ ಅದಕ್ಕೆ ಇಷ್ಟ. ಭಾಳ ಒಳ್ಳೆ ನೇಚರ್ ಇವ್ನಿಗೆ. ಯಾರಾದರೂ ಬಡವ್ರ ಮಕ್ಕಳ ಹಿಂಗೆ ಅಲ್ಲಿ ಇಲ್ಲಿ ಜೋಪಡಿ ಹಾಕೊಂಡಿರ್ತಾರಲ್ಲ, ಹಾಂ, ಅವ್ರ ಮಕ್ಳಿಗೆ ಹೋಗಿ ತಾನೇ ಬಟ್ಟೆ ಕೊಡಿಸೋದು, ಅವ್ರಿಗೆ ಎಲ್ಲ ಅಡುಗೆ ಹಿಂಗೆ ಏನಾದ್ರು ಸ್ಪೆಷಲ್ ಅದು ತೊಗೊಂಡು ಹೋಗಿ ಕೊಟ್ಟು ಬರೋದು, ಹೀಗೆಲ್ಲ ಮಾಡ್ತಾನೆ ನಮ್ಮಣ್ಣ. ಹೌದಾ? ಇವ್ರಿಗೂ ಹೆಲ್ಪಿಂಗ್ ನೇಚರ್ ಇದೆ ಹಾಗಾದರೆ. ಒಳ್ಳೇದು ಒಳ್ಳೇದು. ಇದೇ ರೀತಿ ಇದ್ರೇ ತುಂಬ ಒಳ್ಳೇದು. ಜನಸೇವೆ ಮಾಡಿದ್ರೆ ನಾಳೆ ನಮಗೂ ದೇವರು ಎಲ್ಲಾದರೂ ಅಂತೂ ತನ್ನ ಇಟ್ಟಿರ್ತಾನೆ.
ಹ್ಞೂ.
ಹಾಯ್. ಓ ರವಿ, ಹೇಗಿದೆಯಾ ರವಿ? ರಾಮ್, ಚೆನ್ನಾಗಿದ್ದೀನಿ, ನೀನು ಹೇಗಿದೆಯಾ? I am fine. ಮತ್ತೆ ಯಾವಾಗ ಬಂದೆ? ನಾನು ಆವಾಗಲೇ ಬಂದೆ. ಬಂದು ಒಂದು ಗಂಟೆ ಆಯಿತು. ಮಾತಾಡ್ತಾ ಕೂತಿದ್ದೀವಿ ನೋಡಿ. ಹೌದಾ, ಸರಿ, ನಾನು ಡ್ರೆಸ್ ಚೇಂಜ್ ಮಾಡಿಬಿಡ್ತೀನಿ. ಟೈರ್ಡ್ ಆಗಿದೆ, ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ಬಂದುಬಿಡ್ತೀನಿ. ಊರಿಗೆ ಹೋಗ್ತಾ ಇದ್ದೀರಾ? ಇಲ್ಲಪ್ಪ, ಅರ್ಜೆಂಟ್ ಹೋಗಲೇಬೇಕು. ಈಗ ನೋಡಿ ಟೈಮ್ ಎಷ್ಟು, 5 ಗಂಟೆ 5:30 ಆಗಕ್ಕೆ ಬಂತು. ನಾನು ಹೋಗಬೇಕು. ಮತ್ತು ನಂದಿನಿ ಬೇರೆ ಕರ್ಕೊಂಡು ಹೋಗ್ತೀನಿ ಬೈಕ್ ಮೇಲೆ. ಹುಡುಗಿನ ಕರ್ಕೊಂಡು ಲೇಟಾಗಿ ಹೋಗೋದು ಸರಿ ಇಲ್ಲ ನೋಡು, ಈಗಿನ ಕಾಲ ಭಾಳ ಸುಮಾರಿದೆ. ಹಾಗಾಗಿ ಒತ್ತಿರ್ತಾ ಹೋಗ್ಬಿಡ್ತೇವಪ್ಪ. ಏನು, ನಂದಿನಿ ಕರ್ಕೊಂಡು ಊರಿಗೆ ಹೋಗ್ತಾ ಇದೀಯಾ? ಇನ್ನೊಂದು 2 ದಿನ ಇರಲಿ ಬಿಡು ನಂದಿನಿ. ಏ ಬೇಡ, ಚಿಕ್ಕಮ್ಮ ಕರ್ಕೊಂಡು ಬಾ ಅಂತಾನೆ ನಿಂತು ಬಿಟ್ಟಾರ ತುದಿಗಾಲಲ್ಲಿ. ನನಗೆ ಬೇರೆ ಇವತ್ತ ರಜೆ ಆಯ್ತಾ, ಅದಕ್ಕೆ ಬಂದಿದ್ದು ನಾನು. ನಂದಿನಿ ಅವರೇ, ಊರಿಗೆ ಹೋಗ್ತೀರಾ?
ಹ್ಞೂ ರಾಮ್ ಅವರೇ, ಹೋಗಲೇಬೇಕು. ಇಲ್ಲಾಂದರೆ ಅಮ್ಮನಿಗೆಲ್ಲ ತೊಂದರೆ ಅಲ್ವಾ? ಎಲ್ಲ ಕೆಲಸ ಅಮ್ಮ ಒಬ್ಬಳೇ ಮಾಡ್ತಾಳೆ, ಅದಕ್ಕೆ ಹೋಗಲೇಬೇಕು.
ಅಲ್ಲ, ಇನ್ನೊಂದು 2 ದಿನ ಇರಬೇಕಲ್ಲ, ಹಿಂಗೆ ಬಂದು ಹಿಂಗೆ ಹೋಗ್ತಾ ಇದ್ದೀರಾ? ನೀವು ಮನೇಲಿದ್ರಿ ಟೈಮ್ ಪಾಸ್ ಆಗ್ತಾಯಿತ್ತು. ಅಕ್ಕನೂ ಬರೀ ಓದು ಓದು ಅಂತ ಬುಕ್ ಹಿಡ್ಕೊಂಡು ಕುಂತು ಬಿಡ್ತಾಳೆ. ಮನೇಲಿ ಬಂದ ತಕ್ಷಣ ಖುಷಿ ಖುಷಿಯಾಗಿ ಮಾತಾಡೋರು ಯಾರು ಇರಲ್ಲ. ಅಮ್ಮ ಬರೀ ಅಡುಗೆ ಅಂತ ಅಡುಗೆ ಮನೇಲೇ ಇರ್ತಾಳೆ. ಅಪ್ಪ ಯಾವಾಗ ದೋಸ್ತರು ಅಂತ ಹೊರಗೆ ಇರ್ತಾನೆ. ನನಗೂ ಮನೇಲಿ ಬಂದಮೇಲೆ ಸುಸ್ತಾಗ್ತಿತ್ತು, ಹಿಂಗೆ ಫೋನು ಅದು ಇದು ನೋಡ್ತಾ ಕುಂಡಿರ್ತಿದ್ದೆ. ಈಗ ನೀವು ಬಂದಿದ್ರಲ್ಲ, ಅಕ್ಕನೂ ನಿಮ್ಮ ಜೊತೆ ಕುಂದಿರ್ತಿದ್ಲ, ನಾನು ಮಾತಾಡ್ಕೊತ ಕುಂದಿರ್ತಿದ್ವಿ, ಹಿಂಗೆ ಮಾತಾಡ್ತಾ ಇದ್ವಿ. ಆದರೆ ಈಗ ನೀವು ಊರಿಗೆ ಹೋದರೆ ಹೇಗೆ?
ಮತ್ತೆ ಯಾವಾಗಾದರೂ ಬರ್ತೀನಿ ರಾಮ್ ಅವರೇ. ರಾಮ್ ಅವರೇ, ನೀವೇ ಊರಿಗೆ ಬನ್ನಿ.
ಏನು ರಾಮಗ ನಂದಿನಿನ ಕಳ್ಸಕ್ಕೆ ಬೇಜಾರನ್ನ? ಯಾಕೆ ಮುಖ ಹಂಗೆ ಮಾಡ್ದಿ ಸಪ್ಪಗ? ಏ ಹಾಗೇನಿಲ್ಲ, ಕೆಲಸದಿಂದ ಬಂದ್ನಲ್ಲ ಸುಸ್ತಾಗಿತ್ತು. ಅದರಲ್ಲಿ ಬೇರೆ ನಂದಿನಿ ಊರಿಗೆ ಹೋಗ್ತೀನಿ ಅನ್ನೋ ಸ್ವಲ್ಪ ಮನ್ಸಿಗೆ ಬೇಜಾರಾಯಿತು ಅಷ್ಟೇ, ಹಾಗೇನಿಲ್ಲಪ್ಪ. ಏನೋ ಒಳಗೆ ಕುಚ್ಚು ಕುಚ್ಚು ಐತಿ.
ಕುಚ್ಚು ಕುಚ್ಚು ಅನ್ನೋದೇನು ರವಿ, ನಾನು ನಿನ್ನ ಹತ್ರ ಮುಚ್ಚಿಡೋದೇನು? ಇದು ಸತ್ಯ ಹೇಳ್ಬಿಡ್ತೀನಿ ನೋಡು. ಅಕ್ಕ ಸುಮ್ಮನಿರು, ಏನೂ ಹೇಳ್ಬೇಡ. ನೀನು ಸುಮ್ಮನಿರು. ಅವ್ನು ನಿಮ್ಮ ಪ್ರೀತಿ ಅನ್ನ ನೀನು ಇಷ್ಟಪಡೋದಾದ್ರೆ ನಿನ್ನ ಮಾತಿಗೆ ನನ್ನ ಮಾತಿಗೆ ಅವ್ನು ಒಪ್ಕೊಂಡು ಒಪ್ಕೋತಾನೆ ನೋಡೋಣ.
ಏನು ವಿಷಯ ಪೂಜಾ ಅದು ಹೇಳು.
ಏನಿಲ್ಲಪ್ಪ ರವಿ, ನಿನ್ನೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಎಲ್ಲರೂ ಈಗ ಹಂಗೆ ಮಾತಿಗೆ ಹೇಳ್ತೀನಿ, ಖುಷಿನೂ ನನ್ನ ಮದುವೆ ಆಗು ರಾಮ್ ಅಂತಾಳ, ಪ್ರೀತಿನೂ ನನ್ನ ಮದುವೆ ಆಗು ರಾಮ್ ಅಂತಾಳ. ನಂದಿನಿ ಮಾತ್ರ ಆ ಮಾತನ್ನ ಅಂದಿಲ್ಲ ಅನ್ನೋದು ಇಲ್ಲ, ಅವಳ ಬಾಯಿಂದ ಬರೋದು ಇಲ್ಲ ಅದು. ಆದ್ರೆ ನಾವು ನಿನ್ನೆ ದೇವಸ್ಥಾನಕ್ಕೆ ಹೋದಾಗ ನಮಗೆ ಗೊತ್ತಲ್ಲ, ನಿನಗೆ ಗೊತ್ತು, ನಾವು ಅಲ್ಲಿ ಕನಗಾವಿ ಕನ್ನಮ್ಮಗೆ ಹೋಗೇ ಹೋಗ್ತೀವಿ. ನಾವು ಅಲ್ಲಿ ಕೇಳಿದಾಗ ಏನೂ ಕೆಲಸ ಮಾಡೋಕೆ ಹೋಗಲ್ಲ. ಕೇಳಿದಾಗ ನಮ್ಮ ತಮ್ಮನ ಮದುವೆ ಮಾಡಬೇಕು ಅಂತ ಕೇಳಿದಾಗ ನಮ್ಮ ತಮ್ಮನಿಗೆ ಯಾವ ಹುಡುಗಿನ ನೋಡೋಣ ಮೂರು ಜನರಲ್ಲಿ ಅಂತ ಹೇಳಿದಾಗ ಅಮ್ಮ ಹೇಳಿದ್ದು ನಂದಿನಿನಂತ. ಅದಕ್ಕೆ ಅಮ್ಮನಿಗೂ ಖುಷಿ ಆಯಿತು, ರಾಮ್ಗೂ ಖುಷಿಯಾಗಿ, ಅಪ್ಪನಿಗೂ ಖುಷಿ ಆಯಿತು. ಎಲ್ಲರೂ ಒಪ್ಕೊಂಡು ನಂದಿನಿ ಜೊತೆ ಮದುವೆ ಮಾಡಿದ್ರಾಯ್ತು, ಮನೆಗೆ ಮಾತುಕತೆಗೆ ಬಂದ್ರಾಯ್ತು ಅಂತ ಮಾಡಿದ್ರು. ನಿನ್ನೆನೇ ಇವರಿಬ್ಬರು ಅದಕ್ಕೂ ಒಪ್ಪಿಗೆ ಕೊಟ್ಟು ಇಬ್ಬರು ಜೋಡಿಲೆ ನಕ್ಕೊಂತ ಮಾತಾಡಿದಾರಲ್ಲ, ಇವತ್ತೇ ಊರಿಗೆ ಹೋಗ್ತದಳ ನಾನು ಅವನು ಮಕ್ಕಕ್ಕೆ ಸ್ವಲ್ಪ ನೋಡು ಮುನಿಸ್ಕೊಂಡಿದ್ದಾನೆ. ಹೆಂಗಂತೀಯ ಇವರಿಬ್ಬರು ಜೋಡಿ ನಿನಗೆ ಹೆಂಗಿದೆ?
ಆದರೂ ರಾಮ್ಗೆ ನಂದಿನಿ ಭಾಳ ಚಿಕ್ಕವಳಾಗ್ತಾಳೆ.
ಹೌದು, ರಾಮ್ಗೆ ನಂದಿನಿ ಚಿಕ್ಕವಳಾಗ್ತಾಳೆ. ಪ್ರೀತಿ ನಂದಿನಿ ಒಂದೇ ವರ್ಗಿರು. ಆದ್ರೆ ಪ್ರೀತಿಗೆ ಇನ್ನೂ ತಿಳುವಳಿಕಿಲ್ಲ, ಹುಡುಗ ಬುದ್ಧಿ. ಅವಳೇನೋ ಗಗನ ಸಖಿ ಆಗ್ಬೇಕಂತ ಇದ್ದಾಳೆ. ಅವಳನ್ನ ಗಗನ ಸಖಿ ಮಾಡೋದೇ ನಮ್ಮ ರಾಮ್ ಚಾಲೆಂಜ್ ಆಗಿ ತೊಗೊಂಡಿದ್ದಾನೆ, ಮಾಡ್ತಾನೆ ಹಂಗೆ. ಮತ್ತು ಇವಳು ಖುಷಿ, ಅವಳು ಮಿಸ್ ಇಂಡಿಯಾ ಆಗಬೇಕು ಅಂತ ಇದ್ದಾಳೆ. ಅವಳು ಮಾಡ್ಬೋದು, ಅದನ್ನು ನಾವು ಚಾಲೆಂಜ್ ತೊಗೊಂಡಿಲ್ಲ, ಅದೇ ಮಾಡ್ಬೋದು ಅಂತ ನಮ್ಮ ಮನಸ್ಸಲ್ಲಿದೆ, ಆಗಲಿ. ಆದರೆ ಪಾಪ ನಂದಿನಿ ಏನೂ ತೊಗೊಂಡಿಲ್ಲ. ಮನೆ ಕೆಲಸ ಕಲಿಯೋದು ಇದೊಂದೇ ಅಲ್ವಾ. ಅವಳು ಲೈಫಲ್ಲಿ ರಾಮ್ ಜೊತೆ ಸೆಟ್ಲ್ ಆದರೆ ನಮ್ಮಮ್ಮ ಅಪ್ಪನ್ನ ಚೆನ್ನಾಗಿ ನೋಡ್ಕೋತಾಳೆ, ನಾನು ಬಂದು ಹೋದಾಗ ಖುಷಿಯಿಂದ ನೋಡ್ಕೋತಾಳೆ, ಒಳ್ಳೆ ಮನಸ್ಸಿದೆ ಅಂತ ನನಗೆ ಅನಿಸಿದೆ. ಹಾಗೆ ನನ್ನ ತಮ್ಮನೂ ಚೆನ್ನಾಗಿ ನೋಡ್ಕೊಳ್ಳೋ ಒಳ್ಳೆ ಗುಣ ಅವಳಲ್ಲಿದೆ ಅಂತ ನಾವು ಒಪ್ಕೊಂಡಿದ್ದೀವಿ. ಹೇಗೆ ಅನ್ಸುತ್ತೆ ನಿನಗೆ?
ಇದರಲ್ಲಿ ನಂದೇನೂ ಇಲ್ಲ, ಅಪ್ಪ ಅಮ್ಮ ಚಿಕ್ಕಮ್ಮ ಒಪ್ಪಿದ್ರೆ ಆಯಿತು. ಏನು ದೊಡ್ಡ ಮನುಷ್ಯರು ಮನೆಗೆ ಬಂದ್ಬಿಟ್ಟಿದ್ದೀರಾ? ಮಾವ ಹೆಂಗಿದ್ದೀರಿ? ಆರಾಮದಿರಿ ಮಾವ? ಹಾಂ ಬಾ, ಆರಾಮದನು. ಯಾವಾಗ ಬಂದಿ? ಏನಿಲ್ಲ ಮಾವ, ಆಗಲೇ ಬಂದೆ. ನೀವು ಇರಲಿಲ್ಲ, ಹಾಗಾಗಿ ಮಾತಾಡ್ಕೊಂಡು ಕುಂತಿದ್ವಿ. ಅತ್ತೆನ ನೋಡಿ ಬೇಡ ಬೇಡ ಅಂದ್ರೆ ಅಡುಗೆ ಮಾಡಕ್ಕೆ ಹೋಗಿದ್ದಾರೆ. ಅಯ್ಯೋ, ನೀವು ದೊಡ್ಡ ಮನುಷ್ಯರು ಬಂದಿದ್ದಾರೆ, ಮತ್ತೆ ಅಡುಗೆ ಮಾಡೋದು ಬೇಡ. ಏನು ಅತ್ತೆ ಮನೆ ಮಾವನ ಮನೆ ದೂರ ಆಗ್ಬಿಟ್ಟೈತೆ ನಿಮ್ಗೆ, ದೊಡ್ಡವರಾಗಿದ್ದೀರಲ್ಲ ಈಗ. ಹಾಗೇನಿಲ್ಲ ಮಾವ, ಇನ್ನೇನು ಬರ್ತಾ ಹೋಗ್ತೀನಿ ಇರ್ತೀನಿ ತಗೊಳ್ಳಿ. ಹ್ಞೂ ಆಯ್ತಪ್ಪ, ಬರ್ತಾ ಹೋಗ್ತಾ ಇರು. ಏನು? ಸರಿ ಮಾವ. ಸರಿ ಸರಿ, ನನಗೂ ವಾಕಿಂಗ್ ಮಾಡಿ ಒಂದ್ ಸ್ವಲ್ಪ ಸುಸ್ತಾಗೈತಿ, ಕೈಕಾಲು ಮತ್ತೆ ತೊಗೊಂಬರ್ತೀನಿ ಇರು. ಯಾಕಪ್ಪ ರಾಮ ಬಂದು ಹಿಂಗೆ ಸಪ್ಪ ನಿಂತಿ, ಏನಾಯ್ತು? ಏನಿಲ್ಲಪ್ಪ, ನಡಿ ಅರ್ಬಿ ಕಳೆದು ಬರ್ ನಡಿ, ಸುಸ್ತಾಗಿರ್ತತಿ, ಬೆವರು ಬಂದಿರ್ತತಿ, ಒಂದಿಷ್ಟು ಫ್ರೆಶ್ ಅಪ್ ಆಗಿ ಬಂದು ನಿಂದ್ರು. ಹಾಂ ಅಪ್ಪ ಬರ್ತೀನಿ, ನೀನು ಹೋಗು.
ನಂದಿನಿ, ರಾಮ್ ಬೇಜಾರು ಮಾಡ್ಕೊಂಡ, ಸ್ವಲ್ಪ ಹೋಗಿ ಮಾತಾಡ್ಬಾ. ಅದು ಅಣ್ಣ ಮಾತಾಡ್ಲಾ?
ಹೋಗಮ್ಮ, ಅತ್ತೆ ಮನೇಲಿ ಎಲ್ಲರೂ ಒಪ್ಕೊಂಡಾದ್ಮೇಲೆ ಚಿಕ್ಕಮ್ಮನ ಅಪ್ಪನ ಒಂದು ಒಪ್ಸೋದು ನನಗೇನು ಅಷ್ಟೊಂದು ಕಷ್ಟ ಅಲ್ಲ, ಆದರೆ ಅಮ್ಮನೇ ನೋಡು ಒಪ್ಸೋದು ಭಾಳ ಕಷ್ಟ. ಹೋಗು ಮಾತಾಡಿ ಬಾ.
ಹಾಂ ಅಣ್ಣ. ರಾಮ್ ಬನ್ನಿ.
ಹ್ಞೂ.
ಪ್ಲೀಸ್ ರವಿ, ಹೇಗಾದರೂ ಮಾಡಿ ಅವರಿಬ್ಬರನ್ನ ಮದುವೆ ಮಾಡ್ಸೋಣ.
ಸರಿ ಆಯಿತು ಪೂಜಾ, ನೀನು ಹೆಂಗೆ ಹೇಳ್ತೀಯ ಹಾಗೆ, ನೀನು ಹೇಳಿದ್ದಕ್ಕೆಲ್ಲ ನಾನು ಎಸ್.
ಇದಕ್ಕೆ ನಾನು ಕೈ ಜೋಡಿಸ್ತೀಯಾ?
ಸರಿ ಆಯಿತು, ಅವರಿಬ್ಬರನ್ನ ಹೇಗಾದರೂ ಮದುವೆ ಮಾಡೋದು ನಮ್ಮಿಬ್ಬರು ಚಾಲೆಂಜ್, ಓಕೆನಾ?
Okay done.